ಎಲ್ಲರಿಗೂ ನಮಸ್ಕಾರ, ನಾನು ತೆಸ್ಸಾ ಕನ್ನಡಿಗ. ಯಾರು ಗುರು ಇವನು ತೆಸ್ಸಾ ಕನ್ನಡಿಗ ಯಾರಂತಾನೆ ಗೊತ್ತಿಲ್ಲ ಅಂತ ಏನಾದರೂ ಥಿಂಕ್ ಮಾಡ್ತಿದ್ರೆ ಆ ಥರ ಥಿಂಕ್ ಮಾಡೋಕೆ ಹೋಗಬೇಡಿ. ನನ್ನ ಹೆಸರು ತೇಜಸ್ ಅಂತ, ನನ್ನ ಯೂಟ್ಯೂಬ್ ಚಾನಲ್ ಹೆಸರು ತೆಸ್ಸಾ ಕನ್ನಡಿಗ ಅಂತ. ಇವತ್ತು ನಾನು ಜೋಗ್ ಫಾಲ್ಸ್ಗೆ ಬಂದಿದ್ದೀನಿ ಒಂದು ವ್ಲಾಗ್ ಮಾಡೋದಕ್ಕೋಸ್ಕರ. ನಿಮಗೆ ಜೋಗ್ ಫಾಲ್ಸ್ ಬಗ್ಗೆ ಎಲ್ಲ ಗೊತ್ತು ಅಂತ ನನಗೂ ಗೊತ್ತು.
ನಿಮ್ಮ ಅಪ್ಪನೂ ಗೊತ್ತು.
ವಿಶ್ವವಿಖ್ಯಾತ ಜೋಗ್ ಜಲಪಾತಕ್ಕೆ ಸ್ವಾಗತ ಅಂತ ಬೋರ್ಡ್ ಇದೆ, ನೋಡ್ಬೋದು. ಇದೇ ಎಂಟ್ರೆನ್ಸ್ ಜೋಗ್ ಫಾಲ್ಸ್ಗೆ ಹೋಗೋದು. ನಿಮಗೆ ಗೊತ್ತಾ, ಭಾರತದಲ್ಲೇ ಅತ್ಯಂತ ಎತ್ತರದ ಜಲಪಾತ ಯಾವುದು ಅಂದರೆ ಅದು ಜೋಗ್ ಫಾಲ್ಸ್. ಹಾಗೆ ಏಷ್ಯಾದಲ್ಲೇ ಅತ್ಯಂತ ಎರಡನೇ ಅತ್ಯಂತ ದೊಡ್ಡ ಜಲಪಾತ ಕೂಡ ಜೋಗ್ ಫಾಲ್ಸೇ. ಮುಂಗಾರು ಮಳೆ ಫಿಲ್ಮ್ ಕೂಡ ಇಲ್ಲೇ ಶೂಟಿಂಗ್ ಮಾಡಿದ್ದು. ನಾನು ಇಷ್ಟು ದಿನ ಜೋಗ್ ಜಲಪಾತ ಶಿವಮೊಗ್ಗ ಜಿಲ್ಲೆಯಲ್ಲಿದೆ ಅಂತ ಅಂದ್ಕೊಂಡಿದ್ದೆ, ಬಟ್ ಅದು ರಾಂಗ್. ಶಿವಮೊಗ್ಗ ಜಿಲ್ಲೆಯಲ್ಲಿರೋದು, ಆದರೆ ಜೋಗ್ ಜಲಪಾತ ಅಲ್ಲ, ಅಲ್ಲಿರೋ ವ್ಯೂ ಪಾಯಿಂಟ್. ಜೋಗ್ ಜಲಪಾತ ಇರೋದು ಉತ್ತರ ಕನ್ನಡ ಜಿಲ್ಲೆ ಸಿದ್ದಾಪುರ ತಾಲೂಕಿನಲ್ಲಿ. ಆದರೆ ಅದನ್ನು ನೋಡಬೇಕಾಗಿರೋ ವ್ಯೂ ಪಾಯಿಂಟ್ ಇದೆ ಅಲ್ಲ, ಆ ವ್ಯೂ ಪಾಯಿಂಟ್ ಇರೋದು ಶಿವಮೊಗ್ಗ ಜಿಲ್ಲೆಯಲ್ಲಿ, ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು. ಇದು ಜೋಗ್ ಫಾಲ್ಸ್ ಹತ್ರ ಇರುವಂಥ ಬ್ರಿಡ್ಜ್. ಮುಂಗಾರು ಮಳೆ ಫಿಲ್ಮಲ್ಲಿ ಲಾಸ್ಟ್ ಲಾಸ್ಟಲ್ಲೋ ಫಸ್ಟಲ್ಲೋ ಏನೋ ತೋರಿಸ್ತಾರೆ ನೋಡಿ, ಆ ಹುಡುಗಿನ ಅವನು ಸೈಕಲ್ ಮೇಲೆ ಕುಳ್ಸ್ಕೊಂಡು ಹೋಗ್ತಾ ಇರ್ತಾನೆ, ಜೋಗ್ ಫಾಲ್ಸ್ ಅಂತ ಹಿಂಗೆ ತೋರಿಸ್ತಾನೆ ಕೈ ಮಾಡಿ. ಆದರೆ ಅದ್ರಲ್ಲಿ ಮುಂದ್ಗಡೆ ತೋರಿಸಿದ್ದಾರೆ ಜೋಗ್ ಫಾಲ್ಸನ್ನು ಈ ಕಡೆ, ಆದರೆ ಜೋಗ್ ಫಾಲ್ಸ್ ಇರೋದು ಈ ಕಡೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ನೀವೇನಾದರೂ ಜೋಗ್ ಫಾಲ್ಸ್ ಕಡೆ ಬಂದರೆ ನೋಡಿ, ಇವರೇ ಮಂಜು ಅವರು. ಇವ್ರದ್ದೇ ಶಾಪಿಗೆ ಬಂದು ಚುರ್ಮುರಿ ಅಥವಾ ಪೈನಾಪಲ್ ಏನು ಬೇಕಿದ್ರು ಇವ್ರ ಶಾಪಲ್ಲೇ ತಗೊಳ್ಳಿ. ಅಣ್ಣ ಏನಾದ್ರು ಮಾತಾಡಿ.
ನನ್ನ ಕೆಲಸ ಕಿತ್ಕೋತೇನೋ? ನೂರು ವಾಷಿಂಗ್ ಮಿಷಿನ್ ತಂದು ದೊಡ್ಡ ಡ್ರೈ ಕ್ಲೀನಿಂಗ್ ಶಾಪ್ ಇಟ್ಟು ಊರಲ್ಲಿರೋರ್ ಬಟ್ಟೆನೆಲ್ಲ ನನ್ನ ಅಂಗಡಿಗೆ ಬರೋ ತರ ಮಾಡಿ ನನ್ನ ಅಂಗಡಿ ಮುಂದೆ ನೀನು ಕವಳೆ ಎತ್ತಂಗ್ ಮಾಡ್ಲಿಲ್ಲ, ನನ್ನ ಹೆಸರು washing Dada M B B S ಅಲ್ಲ.
ಓಕೆ, ನಮ್ಮ ಫ್ರೆಂಡ್ಸ್ ಶಿವಮೊಗ್ಗದಿಂದ ಬಂದಿದ್ದಾರೆ, ನೋಡ್ಬೋದು ಇಲ್ಲಿದ್ದಾರೆ. ಇವರು ಡ್ಯಾನ್ಸ್ ಮಾಡ್ತಾರಂತೆ, ಮಾಡಿ ಡ್ಯಾನ್ಸ್ ಮಾಡಿ. ಸಖತ್ತಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ. ತುಂಬಾ ದಿನ ಆದ್ಮೇಲೆ ಈ ಥರ ಡ್ಯಾನ್ಸ್ ನೋಡ್ತಾ ಇದ್ದೀನಿ. ಓಕೆ ಬ್ರೋ, ಇಷ್ಟಿದ್ರೆ ಸಾಕು ನಮಗೆ, ಇಷ್ಟಿದ್ರೆ ಸಾಕು.
ದೇವಣ್ಣ ಬೇಕಿರಿ ಇವಾಗಲೇ ನಿಮ್ಮ ಮೊಬೈಲ್ ತಗೊಂಡು ಸಬ್ಸ್ಕ್ರೈಬ್ ಮಾಡ್ಲಾ ಅಣ್ಣ?
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ದೇವಣ್ಣ ಬೇಕಿರಿ ಇವಾಗಲೇ ನಿಮ್ಮ ಮೊಬೈಲ್ ತಗೊಂಡು ಸಬ್ಸ್ಕ್ರೈಬ್ ಮಾಡ್ಲಾ ಅಣ್ಣ?
ಒಪ್ತೆ ಕಡೆ, ಒಪ್ತೆ.
One hour later.
ಜೋಗಕ್ಕೆ ಬಂದು ನಿಂತು ಒನ್ ಅವರ್ ಆಯಿತು, ಆದರೂ ಜೋಗ ಮಾತ್ರ ಕಾಣ್ತಾ ಇಲ್ಲ. ಎಲ್ಲರೂ ನಿಂತ್ಕೊಂಡಿದ್ದಾರೆ, ಫುಲ್ ಡಿಸಪಾಯಿಂಟ್ ಎಲ್ಲರೂ ಕೂಡ. ಅದೇ ಜೋಗ ಮಾತ್ರ ಕಾಣ್ತಾ ಇಲ್ಲ.
ಏನಂತೀರ ಮಾದೇವ್ ನಾಯ್ಕರವ್ರೆ?
ಏನು ಮಾಡೋಕ್ಕಾಗಲ್ಲ ಸರ್.
ಏನಂತೀರಾ ಇದಕ್ಕೆ?
ಏನು ಹೇಳೋದು, ಅಷ್ಟು ದೂರದಿಂದ ಬಂದಿದ್ದೀವಿ, ಇಲ್ಲಿ ಫಾಲ್ಸೇ ಕಾಣ್ತಾ ಇಲ್ಲ. ವೇಟ್ ಮಾಡಬೇಕು, ಮತ್ತೆ ಏನು ಮಾಡೋಕ್ಕಾಗಲ್ಲ.
ನೋಡಿ, ಇವರು ಡ್ರೋನ್ ಎಲ್ಲ ತಗೊಂಡು ಬಂದಿದ್ದಾರೆ, ಆದರೆ ಡ್ರೋನ್ ಹಾರ್ಸೋಕೆ ಜೋಗನೇ ಕಾಣ್ತಿಲ್ವಲ್ಲ. ಎಲ್ಲರೂ ನಿಂತ್ಕೊಂಡು ಹಾಗೆ ನೋಡ್ತಿದ್ದಾರೆ, ಜೋಗ ಮಾತ್ರ ಕಾಣ್ತಾ ಇಲ್ಲ. ವೆಯ್ಟ್ ಮಾಡೋಣ, ಎಷ್ಟೊತ್ತು ಕಾಣುತ್ತೆ ಅಂತ ನೋಡೋಣ.
Two hours later.
Jog ನೋಡ್ಬೇಕಂತ ಎಪ್ಪತ್ತು ಕಿಲೋಮೀಟರ್ ಟ್ರಾವೆಲ್ ಮಾಡಿಕೊಂಡು ಚುರ್ಮುರಿ ಎಲ್ಲ ತಿಂದ್ಕೊಂಡು ಒಳಗಡೆ ಬಂದರೆ ಜೋಗನೇ ಕಾಣ್ತಾ ಇಲ್ಲ. ಜೋಗ ಕಳೆದೋಗಿದೆ ಗುರು. ನೋಡಿ, ಜೋಗ ಒಂದು ಸ್ವಲ್ಪನೂ ಕಾಣ್ತಾ ಇಲ್ಲ, ಏನೂ ಕಾಣ್ತಾ ಇಲ್ಲ. ಅಲ್ಲ, ಡ್ರೋನಲ್ಲಿ ಹಾರಿಸ್ಬೇಕಂತ ಬಂದಿರಲ್ಲ ನಾವು.
ಡ್ರೋನ್ ಮಾಡಲಿಕ್ಕೆ ಬೇಕಾಗ್ಬೋದು ಅಂತ ಹೇಳ್ಕೊಂಡು ನಮ್ಮನೇಲಿರೋ ಮಿಕ್ಸರ್ನ ಮುಚ್ಚಳ ತಗೊಂಡು ಬಂದೆ ಸ್ನೇಹಿತರೆ. ಹಾಗೆ ನಮ್ಮಮ್ಮನಿಗೆ ತೊಂದರೆ ಆಗಬಾರ್ದು ಅಂತ ಹೇಳ್ಕೊಂಡು ಮಸಾಲೆ ಅರಿಲಿಕ್ಕೆ ಒಂದು ಹೊಸ ಅರುಕಲ್ ತೆಗೆಸ್ಕೊಟ್ಬಿಟ್ಟು ಬಂದೆ ಸ್ನೇಹಿತರೆ.